ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ. ಹೌದು ಸ್ನೇಹಿತರೆ, ಇವತ್ತ ನಿಮ್ಮ ಖಾತೆಗಳಿಗೆ ಉಚಿತ ಅಕ್ಕಿ ಹಣ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣ. ಇದು ಒಂದೇ ಗುಡ್ ನ್ಯೂಸ್ ಅಲ್ಲ, ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣದ ಜೊತೆಗೆ ನಿಮಗೆ ಪ್ರತಿ ತಿಂಗಳ ಹದಿನೈದು ಕೆಜಿ ಅಕ್ಕಿಯನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಬನ್ನಿ, ಈ ಒಂದು ಲೇಟೆಸ್ಟ್ ನ್ಯೂಸ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ನಿಮಗೆ ಗೊತ್ತಿರಬಹುದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಅಕ್ಕಿಯ ಒಂದು ಪ್ರಭಾವ ಕಡಿಮೆ ಇರೋದ್ರಿಂದ ಒಂದು ಈ ಒಂದು ಐದು ಕೆಜಿ ಅಕ್ಕಿಯನ್ನ ಕೊಟ್ಟು ಐದು ಕೆಜಿ ಅಕ್ಕಿ ಬದಲು ಹಣವನ್ನ ವಿತರಣೆ ಮಾಡ್ತಾ ಇತ್ತು, ಅಂದ್ರೆ ಕೊಡ್ತಾ ಇತ್ತು. ಸೊ ಈಗ ಏನಿದೆ, ಕಾಂಗ್ರೆಸ್ ಸರ್ಕಾರ ಮತ್ತೆ ಒಂದು ಹೊಸ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇನ್ಮೇಲೆ ಪ್ರತಿ ತಿಂಗಳ ಹದಿನೈದು ಕೆಜಿ ಅಕ್ಕಿ, ಅಂದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ ಐದು ಕೆಜಿ ಬಂದ್ರೆ ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಅಂದ್ರೆ ಹದಿನೈದು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇದು ಹೊಸ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಸೊ ಹಾಗಾದ್ರೆ ಇಲ್ಲಿವರೆಗೆ ಏನು ಉಚಿತ ಅಕ್ಕಿ ಹಣ ಬಂದಿಲ್ಲಲ್ಲ, ಅದ್ರದ್ದು ಹೆಂಗ್ ಸರ್ ಅಂತ ಬಹಳಷ್ಟು ಮಂದಿ ತಲೆ ಕೆಡಿಸ್ಕೊಂಡಿದ್ದಾರೆ. ಸೊ ಇವತ್ತ ನಿಮ್ಮ ಖಾತೆಗಳಿಗೆ ಪೆಂಡಿಂಗ್ ಉಚಿತ ಅಕ್ಕಿ ಹಣ ಎರಡ್ ಸಾವಿರದ ನಲವತ್ತು ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಮಗೆ ಬಂದಿರುವಂತಹ ಮಾಧ್ಯಮಗಳ ವರದಿ ಪ್ರಕಾರ ಇವತ್ತ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನಿಮ್ಮ ಖಾತೆಗಳಿಗೆ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣ ಜನ ಜಮಾ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಜಿಲ್ಲೆಗಳಿಗೆ ಈ ಒಂದು ಹಣ ಬರ್ತಾ ಇದೆ, ಮತ್ತೆ ಉಚಿತ ಅಕ್ಕಿ ಹಣ ಅಂದ್ರೆ ಈ ಒಂದು ಉಚಿತ ಅಕ್ಕಿ ಹಣ ಕೊಡೋದನ್ನ ಬಂದ್ ಮಾಡ್ತಾ ಇದ್ದಾರೆ. ಇನ್ ಮುಂದೆ ನಿಮ್ಮ ಖಾತೆಗಳಿಗೆ ಆ ಹಣ ಬರಲ್ಲ, ಅಂದ್ರೆ ಹದಿನೈದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಯಾವಾಗ್ಲಿಂದ ಈ ಒಂದು ಹದಿನೈದು ಕೆಜಿ ಅಕ್ಕಿ ಬರ್ತಾ ಇದೆ, ಮತ್ತೆ ಆ ಅಕ್ಕಿ ಹಣ ಯಾರೆಲ್ಲ ಪಡಿತಾ ಇದ್ದಾರೆ, ಇವತ್ತ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣ ಯಾರೆಲ್ಲ ಪಡಿತಾ ಇದ್ದಾರೆ, ಯಾರಿಗೆ ಬರಲ್ಲ, ಯಾವ ಜಿಲ್ಲೆಗಳಿಗೆ ಬರುತ್ತೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಈಗ ಇದ್ದಕ್ಕಿದ್ದಂತೆ ರೂಲ್ಸ್ ಅನ್ನ ಚೇಂಜ್ ಮಾಡಿದ್ರೆ ಈ ಹಿಂದೆ ಉಚಿತ ಅಕ್ಕಿ ಹಣ ಏನ್ ಬರ್ಬೇಕಾಗಿತ್ತು ಅದು ಬಂದಿಲ್ಲ ಬಹಳಷ್ಟು ಮಂದಿಗೆ. ಸೊ ಅದರ ಪರಿಸ್ಥಿತಿ ಹೇಗೆ ಅನ್ನೋದ್ರ ಬಗ್ಗೆ ಗೊಂದಲ ಬೇಡ. ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಪ್ರತಿಯೊಬ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಬನ್ನಿ, ಲೇಟೆಸ್ಟ್ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಏನಿದೆ ಉಚಿತ ಅಕ್ಕಿ ಏನು ಅಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇಲ್ಲಿವರೆಗೆ ಆಗೋ ಈಗ ಏನೋ ಮಾಡಿ ನಿಮ್ಗೆ ಐದು ಕೆಜಿ ಅಕ್ಕಿ, ಅದ್ರ ಜೊತೆಗೆ ಐದು ಕೆಜಿ ಅಕ್ಕಿ ಹಣವನ್ನ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಸೊ ಈಗ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ವಿ, ನುಡಿದಂತೆ ನಡೀತಾ ಇದೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದೆ. ಅಂದ್ರೆ ನಿಮ್ಗೆ ಪ್ರತಿ ತಿಂಗಳ ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೀವಿ, ಹಣವನ್ನ ಬಂದ್ ಮಾಡ್ತಾ ಇದೀವಿ ಅಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ನಿಮಗೆ ಇದೇ ತಿಂಗಳ ಮಾರ್ಚ್ ಹದಿನೈದರಿಂದ ಅವಲೇ ಆಲ್ರೆಡಿ ಪ್ರಾರಂಭ ಆಗಿದೆ. ಹದಿನೈದು ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬ ಸದಸ್ಯರಿಗೆ ಕೊಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ನಿಮ್ಮ ಸ್ಟೋರ್ಗಳಲ್ಲಿ ನೀವು ಇನ್ನೂ ಅಕ್ಕಿಯನ್ನ ಪಡೆದಿಲ್ಲಪ್ಪ ಅಂತಂದ್ರೆ ಹದಿನೈದು ಕೆಜಿ ಪ್ರತಿಯೊಬ್ಬ ಸದಸ್ಯನಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದ ಐದು, ರಾಜ್ಯ ಸರ್ಕಾರದ ಹತ್ತು ಕೆಜಿ ಕೊಡ್ತಾ ಇದ್ದಾರೆ. ಅದನ್ನ ನೀವು ಇಮಿಡಿಯೇಟ್ ಆಗಿ ಪಡೆದುಕೊಳ್ಬಹುದು. ಹಾಗಾದ್ರೆ ಇಲ್ಲಿ ಕೆಲವೊಬ್ಬರಿಗೆ ಉಚಿತ ಅಕ್ಕಿ ಹಣ ಬಂದೇ ಇಲ್ಲ, ಕೆಲವರಿಗೆ ಮಾತ್ರ ಬಂದಿರುವಂತದ್ದು. ಇನ್ನು ಕೆಲವರಿಗೆ ಬಹಳಷ್ಟು ಮಂದಿ ಈ ಹಿಂದಿನ ತಿಂಗಳ ಅಂದ್ರೆ ನಿಮ್ಗೆ ಜನವರಿ ಆಗಿರ್ಬೋದು, ಫೆಬ್ರವರಿ ಆಗಿರ್ಬೋದು, ಈ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ. ಸೊ ಅಂತವರಿಗೆ ಈಗ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣವನ್ನ ಇವತ್ತು ಅವರ ಖಾತೆಗಳಿಗೆ ಹನ್ನೊಂದು ಮೂವತ್ತಕ್ಕೆ ಜಮಾ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, ಖುದ್ದಾಗೆ ಆಹಾರ ಮತ್ತು ನಾಗರಿಕ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು.
ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಎರಡು ತಿಂಗಳದ್ದು ಎರಡ್ ಸಾವಿರದ ನಲ್ವತ್ತು ರೂಪಾಯಿ ಹಣ ಅಂತ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೆ ನಾವು ಆ, ಏನು ಯಾರಿಗೂ ಪೆಂಡಿಂಗ್ ಇಡದಂತೆ ಯಾರ್ಯಾರಿಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ, ಇಲ್ಲಿವರೆಗೆ ಏನ್ ಪೆಂಡಿಂಗ್ ಇತ್ತು ಆ ಒಂದು ಹಣವನ್ನ ಇವತ್ತ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಅದ್ರ ಜೊತೆಗೆ ಏನು ಈ ಮಾರ್ಚ್ ತಿಂಗಳಿಂದ ಏನಿದೆ ಆ, ನಿಮ್ಗೆ ಹದಿನೈದು ಕೆಜಿ ಅಕ್ಕಿಯನ್ನ ಅಪ್ಡೇಟ್ ಮಾಡಿದ್ದಾರೆ. ಹದಿನೈದು ಕೆಜಿ ಪ್ರತಿಯೊಬ್ಬ ಸದಸ್ಯನಿಗೆ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ತಿಂಗಳಿಂದ ನಿಮ್ಗೆ ಉಚಿತ ಅಕ್ಕಿ ಹಣ ಬರಲ್ಲ. ಸೊ ಅಕ್ಕಿಯನ್ನ ನೀವು ಪಡೆದುಕೊಳ್ಬಹುದು. ಇಲ್ಲಿ ಪೆಂಡಿಂಗ್ ಹಣವನ್ನ ಮಾತ್ರ ಇವತ್ತ ರಿಲೀಸ್ ಮಾಡ್ತಾ ಇದ್ದಾರೆ, ನಿಮ್ಮ ಖಾತೆಗಳಿಗೆ ಬ- ಜಮಾ ಆಗುತ್ತೆ. ಎಲ್ಲಾ ಜಿಲ್ಲೆಯವರಿಗೂ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅದನ್ನ ಕ್ಲಿಯರ್ ಆಗಿ ಎಲ್ಲಾ ಹಣ ಜಮಾ ಮಾಡ್ತಾರೆ. ಯಾರು ಟೆನ್ಷನ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರ ಖಾತೆಗೆ ಈ ಒಂದು ಪೆಂಡಿಂಗ್ ಹಣ ಏನಿತ್ತು ಉಚಿತ ಅಕ್ಕಿ ಹಣ ಅದು ರಿಲೀಸ್ ಆಗುತ್ತೆ. ಸೊ ಮತ್ತೆ ಈ ತಿಂಗಳಿಂದ ಏನಿದೆ ನಿಮಗೆ ಕೌಂಟಿಂಗ್ ಹದಿನೈದು ಕೆಜಿ ಅಕ್ಕಿ ಇರುತ್ತೆ. ಮತ್ತೆ ಹಳೇದು ಏನು ಇರುತ್ತೆ ನಿಮಗೆ ಅದೆಲ್ಲ ಅಕ್ಕಿ ಹಣವನ್ನ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಅಂದ್ರೆ ಇದು ಆ, ನಿಮ್ಗೆ ಇಮಿಡಿಯೇಟ್ಲಿ ಆಗಿ ಇವತ್ತಾಗ್ಬೋದು ಅಥವಾ ನ- ಸಂಜೆ ಆಗ್ಬೋದು, ನಾಳೆ ಆಗ್ಬೋದು, ಒಂದು ಎರಡು ಮೂರು ದಿನ ಕಾಲಾವಕಾಶದಲ್ಲಿ ಪ್ರತಿಯೊಬ್ಬರ ಖಾತೆಗಳಿಗೆ ಈ ಒಂದು ಹಣ ಜಮಾ ಆಗುತ್ತೆ. ಸೊ ತದಾದ ನಂತರ ನಿಮ್ಗೆ ಇನ್ ಮುಂದೆ ಅಕ್ಕಿ ಹಣ ಬರಲ್ಲ, ಹದಿನೈದು ಕೆಜಿ ಅಕ್ಕಿಯನ್ನ ಪಡಿಬಹುದು. ಹಾಗಾದ್ರೆ ವೇಟ್ ಮಾಡ್ತಾ ಇರಿ, ನಿಮ್ಮ ಖಾತೆಗಳಿಗೆ ಇವತ್ತ ಏನು ಹಣ ಜಮಾ ಆಗುತ್ತೆ. ಸೊ ಯಾರಿಗೆ ಬಂತು ಯಾರಿಗೆ ಇಲ್ಲ ಅನ್ನೋದನ್ನ ತಪ್ಪದೆ ತಿಳಿಸಿ. ಮತ್ತೆ ಈ ತಿಂಗಳಿಂದ ಹದಿನೈದು ಕೆಜಿ ಅಕ್ಕಿಯನ್ನ ನೀವು ಸ್ಟೋರ್ಗಳಲ್ಲಿ ಪಡೆದುಕೊಳ್ಬಹುದು.